ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅರ್ಜುನ್ ವೇದ ಅಂತ, ಮರಳಿ ಮನಸ್ಸು ಚಿತ್ರದ ನಾಯಕ ನಟ. ಕಲಬುರಗಿ ಜನತೆಗೆ, ಕಲಬುರಗಿಯ ಎಲ್ಲ ಸಿನಿಮಾ ಪ್ರೇಕ್ಷಕರಿಗೆ ನಾಳೆ ನಮ್ಮ ಚಿತ್ರದ ಎರಡನೇ ಸಾಂಗ್ ಸುಳಿಮಿಂಚು ಸಂಗಮ್ ಥಿಯೇಟರ್ ಕಲಬುರಗಿಯಲ್ಲಿ ರಿಲೀಸ್ ಮಾಡ್ತಾ ಇದ್ದೀವಿ. ಎಲ್ಲರೂ ಬಂದು ನಮ್ಮನ್ನು ಹರಸಿ ಹಾರೈಸ್ಬೇಕಂತ ಕೇಳ್ಕೊತಾ ಇದ್ದೀನಿ.
ಸರ್, ಮೂವಿ ಸ್ಟೋರಿ ಏನಂತ?
ಮೂವಿ ಸ್ಟೋರಿ ಅಂದರೆ ಒಬ್ಬ ಒಂದು ಪ್ರೀತಿಗೋಸ್ಕರ, ಅಂದರೆ ಒಂದು ನಿಜವಾದ ಪ್ರೀತಿ ಅವನಿಗೆ ಆಗಿದ್ರೆ ಅವನು ಎಲ್ಲಿ ಬೇಕಾದರೂ ಎಷ್ಟು ಚಾಲೆಂಜ್ ಬೇಕಾದರೂ ಅಕ್ಸೆಪ್ಟ್ ಮಾಡ್ಕೊಂಡು ಹೋಗ್ತಾನೆ ಅನ್ನೋ ಒಂದೇ ಒಂದು ಮೂವಿ ಲೈನ್.
ಇದರಿಂದ ಜನಗಳಿಗೆ ಏನಾದರೂ ಮೆಸೇಜ್ ಕೊಡ್ಬೋದಾ?
ಡೆಫಿನೆಟ್ಲಿ ನಮ್ಮ ಸಿನಿಮಾದಲ್ಲಿ ಒಳ್ಳೆ ಕತೆ ಇದೆ, ಮನಸ್ಸಿಗೆ ಹಿತ ನೀಡುವಂಥ ಒಳ್ಳೆ ಡೈಲಾಗ್ಸ್ ಇದೆ, ಮನಸ್ಸಿಗೆ ಮುದ ನೀಡುವಂಥ ಒಳ್ಳೆ ಮ್ಯೂಸಿಕ್ ಇದೆ, ಅದೇ ರೀತಿ ಅಚ್ಚ ಕನ್ನಡದ ಸಾಹಿತ್ಯ ಇದೆ. ಸಿನಿಮಾ ಥಿಯೇಟ್ರಿಂದ ಜನರು ಖಂಡಿತವಾಗ್ಲೂ ಖುಷಿ ಖುಷಿಯಾಗಿ ಹೊರಗೆ ಬರ್ತಾರೆ ಅಂತ ನಮಗೆಲ್ಲ ಧೈರ್ಯ ಇದೆ. ಸೊ ಹಂಗಾಗಿ ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ. ಎಲ್ಲರ ಆಶೀರ್ವಾದ ಬೇಕು ನಮಗೆ.
ಚಿತ್ರೀಕರಣ ಎಲ್ಲೆಲ್ಲಾಗಿದೆ? ಚಿತ್ರೀಕರಣ
ಚಿತ್ರೀಕರಣ ದಾವಣಗೆರೆ, ಬೆಂಗಳೂರು, ಭಟ್ಕಳ, ತೀರ್ಥಹಳ್ಳಿ, ಮಣಿಪಾಲ್, ಉಡುಪಿ, ಸುರತ್ಕಲ್.
ಈ ಭಾಗದಲ್ಲಿ ಮಾಡಿಲ್ಲ.
ಈ ಭಾಗ ಅಂದ್ರೆ ನಮ್ಮ ಕತೆ ಸಾಗೋದು ಆ ಒಂದು ಭಾಗದಲ್ಲಿ, ಹಂಗಾಗಿ ಅಲ್ಲಿ ಮಾಡಿದ್ವಿ. ಆದ್ರೆ ಈ ಸಿನಿಮಾನ ವರ್ಲ್ಡ್ ವೈಡ್ ನೋಡ್ಬೋದು, ಆ ಥರ ಒಂದು ಕತೆ ಇದು.
ಸರ್, ಇದು ತಗೊಂಡಿರೇನಂತ
ಕಲಾವಿದರು.
ಹೌದು, ಇದಾರೆ ನಮ್ಮ ಕಾಮಿಡಿ ಆಕ್ಟರ್ಗಳಿದ್ದಾರೆ. ಆಮೇಲೆ ನಮ್ಮ ಈಗ ನಮ್ದು ತಂಡ ಹೊಸದಿರ್ಬೋದು, ಆದ್ರೆ ಕಲಾವಿದರು ಯಾರು ಹೊಸಬ್ರಲ್ಲ, ಎಲ್ಲ ರಿಜಿಸ್ಟರ್ಡ್ ಕಲಾವಿದರುಗಳು. ಆಮೇಲೆ ಟೆಕ್ನಿಷಿಯನ್ಸ್ ಎಲ್ಲ ದೊಡ್ಡ ದೊಡ್ಡ ಟೆಕ್ನಿಷಿಯನ್ಸ್ ಇರೋದು. ಸೊ ಹಂಗಾಗಿ ಸಿನಿಮಾದಲ್ಲಿ ಯಾವುದೇ ನಾವು ಕಾಂಪ್ರಮೈಸ್ ಆಗಿಲ್ಲ. ಏನು ನಾಳೆ ದಿನ ಏನು ನೀವು ಸಾಂಗ್ ನೋಡ್ತೀರಿ ಅದ್ರ ಮೇಲೆ ನೀವು ಡಿಸೈಡ್ ಮಾಡ್ಬೋದು ನಮ್ಮ ಸಿನಿಮಾ ಯಾವ ಲೆವೆಲ್ ಇರುತ್ತೆ ಅಂತ.
ಇದಕ್ಕೆ ಮೊದಲು ಯಾವಾದ್ರು ಫಿಲ್ಮ್?
ಸರ್, ಡೈರೆಕ್ಟರ್ ಬಂದು.
ಹೌದೌದು, ನನಗೆ ಇದು ನಾನು ಮೈಸೂರು ರಂಗಾಯಣದಲ್ಲಿ ಕೋರ್ಸ್ ಮಾಡಿ, ನಂತರ ತುಳು ಸಿನಿಮಾ ಮಾಡಿ, ನಂತರ ಕನ್ನಡ ಸಿನಿಮಾ ಮಾಡಿ, ತೆಲುಗಲ್ಲಿ ಹೀರೋ ಆಗಿ, ತಮಿಳಲ್ಲಿ ಮಾಡಿ, ಈಗ ಹತ್ರ ಹತ್ರ ಹತ್ತು ಸಿನಿಮಾ ರಿಲೀಸ್ ಆಗಿದೆ. ಇದು ನನಗೆ ಹನ್ನೆರಡನೇ ಸಿನಿಮಾ, ಮತ್ತೆ ಇನ್ನೊಂದು ನಾಲ್ಕು ಸಿನಿಮಾಗಳು ಬರ್ತಾ ಇದ್ದಾವೆ. ಥಿಯೇಟರ್ ಬರ್ತಾರೆ ಮುಂದೆ.
ಸಮಸ್ತ ಎಲ್ಲ ಪತ್ರಕರ್ತರಿಗೆ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾದವರಿಗೆ ನಮಸ್ಕಾರ. ಇವತ್ತು ಮರಳಿ ಮನಸ್ಸಾಗಿದೆ ಈ ಚಲನಚಿತ್ರದ ಇವತ್ತು ಯುವಕರ ಟೀಮ್ ತಾವೆಲ್ಲ ಕೇಳಿದ್ರಿ. ಈಗ ಇವತ್ತು ಹೀರೋ ಹಿಡ್ಕೊಂಡು, ನಿರ್ಮಾಪಕ ಹಿಡ್ಕೊಂಡು, ನಮ್ಮ ಪ್ರೊಡ್ಯೂಸರ್ ಹಿಡ್ಕೊಂಡು ಎಲ್ಲರೂ ಯುವಕರೇ ಆಗಿದ್ದಾರೆ. ಅವರೆಲ್ಲರಿಗೂ ಈ ಕಲ್ಯಾಣ ಕರ್ನಾಟಕ, ವಿಶೇಷವಾಗಿ ಕಲಬುರಗಿಯ ವತಿಯಿಂದ, ಸಮಸ್ತ ಜನತೆಯ ವತಿಯಿಂದ ಅವರಿಗೆ ಹಾರ್ದಿಕವಾಗಿ ಸ್ವಾಗತವನ್ನು ಕೋರುತ್ತಾ, ಇವತ್ತು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಈ ಭಾಗದಲ್ಲಿ ಈ ಚಲನಚಿತ್ರದ ಒಂದು ಬಿಡುಗಡೆ ಮತ್ತು ನಾಳೆ ನಡೆಯಲಿರುವಂತಹ ಎರಡನೇ ಹಾಡು ಸುಳಿಮಿಂಚು ಹಾಡಿನ ಬಿಡುಗಡೆ ಕುರಿತು ಇವತ್ತು ತಮ್ಮ ಮುಂದೆ ಹೇಳಿದ್ದಾರೆ. ಆದ ಕಾರಣ ಇವತ್ತು ತಮ್ಮ ಮೂಲಕ ಈ ಭಾಗದ ಜನತೆಯಲ್ಲಿ ಮತ್ತು ಪ್ರೇಕ್ಷಕರಲ್ಲಿ ವಿನಂತಿ ಮಾಡುವುದೇನೆಂದರೆ, ಒಂದು ಒಳ್ಳೆಯ ಅರ್ಥಗರ್ಭಿತವಾದಂಥ ಮೂವಿ ಇದಾಗಿರುವುದರಿಂದ ಮತ್ತು ಯುವಕರ ತಂಡ ಕೂಡ ಇದಾಗಿರುವುದರಿಂದ ಈ ಭಾಗದಲ್ಲಿರುವಂಥ ವಿಶೇಷವಾಗಿ ಯುವಕರು ಮತ್ತು ಎಲ್ಲ ಚಲನಚಿತ್ರ ಪ್ರೇಮಿಗಳು ಕೂಡಿಕೊಂಡು ಈ ನಾಳೆ ನಡೆಯಲುತ್ತ ಐದು ಮೂವತ್ತು ನಿಮಿಷಕ್ಕೆ ನಡೆಯುತ್ತಿರುವಂಥ ಈ ಹಾಡಿನ ಬಿಡುಗಡೆ ಕಾರ್ಯಕ್ರಮದಲ್ಲಿ ಸಂಗಮ್ ಟಾಕೀಸ್ನಲ್ಲಿ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಬೇಕು. ಬರುವ ದಿನಗಳಲ್ಲಿ ಕೂಡ ಈ ಚಲನಚಿತ್ರದ ಯಶಸ್ವಿಗಾಗಿ ತಾವೆಲ್ಲರೂ ಸಹಕಾರ ನೀಡಿ ಹಾರೈಸಬೇಕಂತ ಹೇಳಿ ಈ ಮೂಲಕ ತಮ್ಮಲ್ಲಿ ಕೋರ್ತೇನೆ.
ನಮ್ಮ ಹೆಸರು ಸರ್?
ಬಸವರಾಜ್ ಬೂದಿಹಾಳ್, ಗುಲ್ಬರ್ಗ.
ನಮಸ್ತೆ ಎಲ್ಲ ಕಲಬುರಗಿಯ ಜನತೆಗೆ. ಯಾಕಂದ್ರೆ ಕಲಬುರಗಿ ಇದು ನಮ್ಮ ಮೊದಲ ನನ್ನ ಮೊದಲ ಭೇಟಿ ಹಾಗೂ ನಮ್ಮ ತಂಡವಾಗಿ ಬಂದಿದ್ದು ಮೊದಲ ಭೇಟಿ. ಮ ನಮ್ಮ ಚಿತ್ರ ಮರಳಿ ಮನಸ್ಸಾಗಿದೆ. ನಾಳೆ ಇಲ್ಲಿ ಸಂಜೆ ಐದು ಮೂವತ್ತಕ್ಕೆ ನಮ್ಮ ಎರಡನೇ ಸಾಂಗು ಸುಳಿಮಿಂಚು ಸಾಂಗನ್ನು ರಿಲೀಸ್ ಮಾಡ್ತಾ ಇದ್ದೀವಿ. ಸಿ ಈ ಮರಳಿ ಮನಸ್ಸಾಗಿದೆ ಚಿತ್ರನ ನಾವು ನಮ್ಮ ನಮ್ಮ ಹೀರೋ ಹೇಳ್ದಾಗೆ ಎಲ್ಲ ಕೋಸ್ಟಲ್ಲು ಹಾಗೂ ಬ್ಯಾಂಗ್ಳೂರ್ ಸರೌಂಡಿಂಗ್ ಎಲ್ಲ ಶೂಟ್ ಮಾಡಿದ್ದೀವಿ. ಬಟ್ ನಾವು ಕಲ್ಯಾಣ ಕರ್ನಾಟಕದಲ್ಲೇ ಇದನ್ನ ಆಡಿಯೋನ ರಿಲೀಸ್ ಮಾಡಬೇಕು ಅಂತ, ಯಾಕಂದರೆ ನಮ್ಮ ಕರ್ನಾಟಕದ ಈ ಪ ಭಾಗದಲ್ಲಿ ನಾವು ರೀಚ್ ಮಾಡ್ಬೇಕಂತ ಭಾಳ ಒಳ್ಳೆ ಉದ್ದೇಶ ಇಟ್ಕೊಂಡು ಇಲ್ಲಿ ಬಂದಿದ್ದೀವಿ. ನಿಮ್ಮೆಲ್ಲರ ಸಹಕಾರ ಹೀಗೆ ಬೇಕು. ಏನೋ ಕ್ವಶನ್ಸ್ ಇದ್ದರೆ ಕೇಳಿ ಸರ್. ಸ್ಟೋರಿ ಬಂದು ಇದು ಯೂತ್ ಬೇಸ್ಡ್ ಸ್ಟೋರಿ. ನಮ್ಮ ಹೀರೋ ಹೇಳ್ದಂಗೆ ಒಂದು ಪ್ರೀತಿ ಎಳೆ ಹಿಡ್ಕೊಂಡು ಬಟ್ ಒಂದು ಈಗಿನ ಯಂಗರ್ ಜನ್ರೇಷನ್ ಸಂಸಾರದಲ್ಲಿ ಎಷ್ಟು ಒಂದು ಫ್ಯಾಮಿಲಿ ವ್ಯಾಲ್ಯೂಸ್ ಇದೆ, ಆ ಎಮೋಷನ್ಸನ್ನ ಎಷ್ಟು ಅವ್ರು ಕ್ಯಾರಿ ಮಾಡ್ತಾರೆ. ಯಾಕಂದ್ರೆ ಇವತ್ತು ವರ್ಲ್ಡ್ ಚೇಂಜ್ ಆಗಿದೆ. ಅಂದರೆ ಯೂತ್ಸ್ ಎಲ್ಲ ಬೇರೆ ಥರ ಏನೋ ಗ್ಲೋಬಲ್ ವರ್ಕಿಂಗ್ ಅಂತ ಬಂದಮೇಲೆ ಆ ಪ್ರೀತಿ ವ್ಯಾಲ್ಯೂಗಳು ಎಷ್ಟು ಮೌಲ್ಯ ಕೊಂಡ್ಕೊಳ್ಳುತ್ತೆ ಈಗಿನ ಜನ್ರೇಷನ್ಗೆ ಅನ್ನೋದನ್ನ ನಾವು ಹೇಳ್ತಾ ಇರೋದು. ಆಮೇಲೆ ಒಳ್ಳೆ ಮೆಸೇಜ್ ಇದೆ. ಒಂದು ನಮ್ಮ ಜನಕ್ಕೆ ಆ ಮೂವಿ ನೋಡಿದ್ಮೇಲೆ ಖಂಡಿತ ಒಂದು ಹೊಸ ಥರ ಯೋಚನೆಗಳಿಗೆ ಅವರು ಎಡೆ ಮಾಡ್ಕೊಳತ್ತೆ ಅಂತ ಖಂಡಿತ ನಾನು ಧೈರ್ಯವಾಗಿ ಹೇಳಬಲ್ಲೆ. ಹಾಗೂ ಇದು ಒಂದು ಸಂಗೀತಮಯ ಚಿತ್ರ. ನಮ್ಮ ಮೂವಿಯಲ್ಲಿ ಒಂದು ಒಂಬತ್ತು ಚ ಹಾಡುಗಳಿದಾವೆ. ಅದರಲ್ಲಿ ಐದು ಮೈನ್ ಸಾಂಗ್ಸ್ ಇದೆ. ಎಲ್ಲ ಫೇಮಸ್ ಸಿಂಗರ್ಸ್ಗಳು ಹಾಡಿದ್ದಾರೆ ಮೂವಿಯಲ್ಲಿ. ಹಾಗೂ ಒಂದು ನಾಲ್ಕು ಬಿಟ್ಗಳಿದೆ. ಸೊ ಪ್ರತಿಯೊಂದು ಸಾಂಗನ್ನು ನಾವು ಅಚ್ಚ ಕನ್ನಡ ಸಾಹಿತ್ಯದಲ್ಲಿ ಮಾಡಿದ್ದೀವಿ. ಅದು ನಮಗೆ ಹೆಮ್ಮೆ ವಿಚಾರ. ಯಾಕಂದರೆ ಮ್ಯೂಸಿಕ್ ಡೈರೆಕ್ಟರ್ ವಿನು ಮನಸ್ಸು ಅಂತ ಹೇಳಿ ಮ್ಯೂಸಿಕ್ ಡೈರೆಕ್ಟ್ರು, ಹಾಗೂ ಇದಕ್ಕೆ ನಮ್ಮ ಸಿನಿಮಾಟೋಗ್ರಾಫರ್ ಬಂದು ಹಾಲೇಶ್ ಅಂತ ಹೇಳಿ, ಹಾಗೂ ನಮ್ಮ ತಂಡದಲ್ಲಿ ಎಲ್ಲ ಒಳ್ಳೊಳ್ಳೆ ಟೆಕ್ನಿಷಿಯನ್ಸ್ ಕೆಲಸ ಮಾಡಿದ್ದಾರೆ. ಹರೀಶ್ ಕುಮ್ಮಿ ಎಡಿಟರು, ಇವರೆಲ್ಲ ನಮ್ಮ ಕನ್ನಡ ಇಂಡಸ್ಟ್ರಿಯ ಫೇಮಸ್ ಏನೋ ಟೆಕ್ನಿಷಿಯನ್ಸು. ಸೊ ನಮಗೆ ಅದು ಹೆಮ್ಮೆ ವಿಚಾರ. ಹಾಗೂ ತುಂಬ ಪ್ರಸಿದ್ಧ ನಟರು ನಮ್ಮಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಅದೊಂದು ಹೆಮ್ಮೆ ವಿಚಾರ ಅಂತ ಹೇಳಬಲ್ಲೆ ಸರ್.
ನಮ್ಮ ಡೈರೆಕ್ಷನ್ ಅಲ್ಲಿ ಇದ್ರಕ ಮೊದಲು ಯಾವುದು?
ಸರ್, ನಾನೊಂದು ಹತ್ತು ವರ್ಷ ನಾನು ಬೇಸಿಕಲಿ I ಟಿಯಲ್ಲಿ I T ಕ್ಷೇತ್ರದಲ್ಲಿ ಇಂಜಿನಿಯರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಆ I T ಕ್ಷೇತ್ರ ವರ್ಕ್ ಮಾಡ್ಬೇಕಂದ್ರೆ ನಾವು ಡಾಕ್ಯುಮೆಂಟ್ರಿ ಮಾಡಿದ್ವಿ. ಇದೇ ತಂಡ ನಮ್ಮ ನಮ್ಮ ನಿರ್ಮಾಪಕರು ನವೀನು ಇಲ್ಲೇ ಇದ್ದಾರೆ. ಸೊ ಇದೇ ತಂಡ ಅವಾಗಿಂದ ನಮಗೆ ಇವರೆಲ್ಲ ಪ್ರೋತ್ಸಾಹ ಮಾಡ್ಕೊಂಬಂದ್ರು. ಅವಾಗಿಂದ ಇವರೇ ನಿರ್ಮಾಪಕರಾಗಿ ಹಾಗೂ ನನ್ನ ತಂಡ ಆಶಿತ್, ವಿಜಯ್, ಹೀಗೆ ಹತ್ತು ಹಲವಾರು ನಮ್ಮನ್ನ ಪ್ರೋತ್ಸಾಹ ಮಾಡ್ಕೊಂಬಂದು, ಬಟ್ ಇವತ್ತು ನಾವು ಮೂವಿ ಮಾಡಬೇಕು ಅಂತಲೂ ತಂಡನೇ ಪ್ರೋತ್ಸಾಹ ಮಾಡಿ ಇವತ್ತು ನಾವು ಒಂದು ಕಂಟೆಂಟ್ ಮೂವಿ ಮಾಡಬೇಕು. ಯಾಕಂದ್ರೆ ಒಂದು ಕಂಟೆಂಟ್ ಇವಾಗ ಮಿಸ್ ಆಗ್ತಿದೆ. ಯಾಕಂದ್ರೆ ನಮ್ಮ ಪ್ರೊಡ್ಯೂಸರ್ ಯಾವಾಗಲೂ ಹೇಳ್ತಾ ಇದ್ರು, ಸರ್ ಹತ್ತು ಮೂವಿ ಬರುತ್ತೆ, ನಮ್ಮದು ಅದೇ ಥರ ಆಗಬಾರ್ದು, ಹನ್ನೊಂದನೇ ಮೂವಿ ಆಗಬಾರ್ದು, ನಮ್ಮದು ಒಂದು ವಿಭಿನ್ನವಾದ ಮೂವಿ ಆಗ್ಬೇಕಂದ್ರೆ ಒಳ್ಳೆ ಕತೆ ಇರಬೇಕು ಅಂತ. ಯಾಕಂದ್ರೆ ಇವತ್ತು ಫ್ಯಾಮಿಲಿ ಮೌಲ್ಯಗಳು ಕಡಿಮೆ ಆಗ್ತಾ ಇದೆ, ಕತೆ ಇಲ್ಲದೆ ಜನ ಥಿಯೇಟ್ರಿಗೆ ಬರ್ತಾ ಇಲ್ಲ ಅಂತೇಳಿ ಆ ಒಂದು ಒತ್ತು ಕೊಟ್ಟು ಕತೆಗೆ ಒತ್ತು ಕೊಟ್ಟಿರೋದು. ಇಲ್ಲಿ ಕತೆನೇ ಮೇನ್ ಹೀರೋ. ನಮ್ಮ ಹೀರೋ ಹೇಳ್ದಂಗೆ ಕತೆನೇ ಇದಕ್ಕೆ ಮೇನ್. ಒಂದು ನಿರ್ದೇಶಕ, ಟೆಕ್ನಿಷಿಯನ್ ಎಲ್ಲಕ್ಕಿಂತ ಕತೆನೇ ಇವತ್ತು ಮೇನ್ ಹೀರೋ ಆಗಿ ಇದರಲ್ಲಿ ಪ್ಲೇ ಮಾಡ್ತಾರೆ ಅಂತ ಹೇಳಬಲ್ಲೆ ಹೆಮ್ಮೆಯಿಂದ.
ಸರ್, ಮೂವಿ ಯಾವಾಗ ರಿಲೀಸ್ ಅಂತ?
ಮೂವಿ ಅವರು ನಮ್ಮ ನಿರ್ಮಾಪಕರ ಅದ್ರ ಬಗ್ಗೆ ಮೋರ್ ಡೀಟೇಲ್ಸ್ ಹೇಳ್ತಾರೆ. ಬಟ್ ಮೂವಿ ನಾವು ಈ ಆಡಿಯೋ ರಿಲೀಸ್ ಪ್ಲಾನ್ ಮುಗೀತಿದ್ದಂಗೆ ನಾವು ಬರ್ತೀವಿ. ಆ ಡೇಟ್ ಎಲ್ಲ ಅವರೇ ನೆಕ್ಸ್ಟ್ ನಿಮ್ಗೆ ಡೀಟೇಲ್ಸ್ ಕೊಡ್ತಾರೆ ಸರ್. ನಮ್ದು ಮೊದಲ ಸಾಂಗು ಬೆಂಗಳೂರಲ್ಲಿ ವುಮೆನ್ಸ್ ಡೇ ದಿನ, ಅಂದ್ರೆ ಮಹಿಳಾ ದಿನಾಚರಣೆ ದಿನ ರಿಲೀಸ್ ಆಯಿತು ಮಾರ್ಚ್ ಎಂಟಕ್ಕೆ, ಎದುರಿಗೆ ಬಂದ್ರೆ ಅಂತ. ಆ ಸಾಂಗು ಅದು ಮೂರು ಲಕ್ಷ ವ್ಯೂ ಆಗಿದೆ ಹತ್ತತ್ರ. ಇನ್ನೂ ಅದು ನಾಗಾಲೋಟದಲ್ಲಿ ಓಡ್ತಾ ಇದೆ ವ್ಯೂಸು. ಅದನ್ನ ಹಿಟ್ ಮಾಡಿದ ಪ್ರತಿಯೊಬ್ಬ ವೀಕ್ಷಕರಿಗೂ ಹಾಗೂ ನನ್ನ ಎಲ್ಲ ಸ್ನೇಹಿತರಿಗೂ ಹಾಗೂ ಎಲ್ಲ ಸಿನಿಮಾ ಪ್ರೇಕ್ಷಕರಿಗೂ ನಾವು ಧನ್ಯವಾದಗಳನ್ನು ಹೇಳ್ತಾ ಇದೀವಿ. ಯಾಕಂದ್ರೆ ನೀವಿಲ್ದಿದ್ರೆ ನಾವಿಲ್ಲ. ಬಟ್ ಆ ಸಾಂಗ್ ಅನ್ನು ಅದ್ಭುತವಾಗಿ ಹಿಟ್ ಮಾಡಿದ್ದಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನ ನಾವು ಮನಸ್ಪೂರ್ವಕವಾಗಿ ಇಲ್ಲಿ ಸಲ್ಲಿಸ್ತಾ ಇದ್ದೇವೆ. ಓಕೆ.